ಬೆಳಗಾವಿಯಲ್ಲಿ ಕಳ್ಳತನ ಮಾಡಲು ಹೋಗಿ ಕಳ್ಳರು ಲಾಕ್ ಆಗಿದ್ದಾರೆ. ಬೆಳಗಾವಿ ಬಸ್ ನಿಲ್ದಾಣದಲ್ಲಿ ನಡೆದಿರುವಂತಹ ವಿಲಕ್ಷಣ ಘಟನೆ ಇದು. ಚಿನ್ನದ ಸರ ಎಗರಿಸಿ ಸೈಲೆಂಟ್ ಆಗಿ ಬಸ್ ಏರಿ ಖದೀಮರು ಕುಳಿತುಕೊಂಡ್ಬಿಟ್ಟಿದ್ರು. ಹೈದರಾಬಾದ್ನಿಂದ ಬೆಳಗಾವಿಗೆ ಬಸ್ನಲ್ಲಿ ಬಂದಿದ್ದ ಮಹಿಳೆಯ ಏನು ಬ್ಯಾಗ್ ಅನ್ನ ಕಳ್ಳತನ ಮಾಡಿರೋದು. ತಕ್ಷಣ ಪೊಲೀಸರ ಗಮನಕ್ಕೆ ತಂದಿದ್ರು ಅಕ್ಷತಾ ಎಂಬ ಮಹಿಳೆ. ಕಳ್ಳತನ ಮಾಡಿರೋ ಆರೋಪಿಗಳು ಬಸ್ನಲ್ಲಿಯೇ ಇರುವ ಶಂಕೆಯನ್ನ ಪೊಲೀಸರು ವ್ಯಕ್ತಪಡಿಸಿದ್ರು. ಬಸ್ ಸಮೇತವಾಗಿ ಎಲ್ಲಾ ಪ್ರಯಾಣಿಕರನ್ನ ತಪಾಸಣೆ ನಡೆಸಿದ್ದಾರೆ ಪೊಲೀಸರು. ಈ ವೇಳೆ ತಪಾಸಣೆ ವೇಳೆ ಕಿಟಕಿ ಓಪನ್ ಮಾಡಿ ಚಿನ್ನದ ಸರವನ್ನ ಎಸೆದಿದ್ದಾರೆ ಖದೀಮರು. ಬೆಳಗಾವಿಯಿಂದ ಬೀಡಿಗೆ ತೆರಳುತ್ತಾ ಇದ್ದ ಬಸ್ನಲ್ಲಿ ಒಂದು ಘಟನೆ ನಡೆದಿರೋದು. ಎಸ್, ಬೆಳಗಾವಿಯಲ್ಲಿ ಕಳ್ಳತನ ಮಾಡಿ ಆರೋಪಿಗಳು ತಗಲಾಕೋಬಿಟ್ಟಿದ್ದಾರೆ. ಬೆಳಗಾವಿ ನಗರದ ಸೆಂಟ್ರಲ್ ಬಸ್ ಸ್ಟ್ಯಾಂಡ್ನಲ್ಲಿ ಒಂದು ವಿಲಕ್ಷಣ ಘಟನೆ ನಡೆದಿದೆ. ಹೈದರಾಬಾದ್ನಿಂದ ಬೆಳಗಾವಿಗೆ ಮಹಿಳೆ ಬಂದಿದ್ರು. ಅವರ ಬ್ಯಾಗ್ ಕಳ್ಳತನ ಆಗಿತ್ತು. ಬೈಲಹೊಂಗಲ ತಾಲೂಕಿನ ಅಮಟೂರು ಗ್ರಾಮದ ಮಹಿಳೆ ಅಕ್ಷತಾ ಕಣ್ಣೂರು ಎಂಬುವರು ಆ ಬ್ಯಾಗ್ನಲ್ಲಿ ಲಕ್ಷಾಂತರ ರೂಪಾಯಿ ಮೌಲ್ಯದ ಚಿನ್ನದ ಸರವನ್ನ ಇಟ್ಟಿದ್ರು. ಖದೀಮರು ಬ್ಯಾಗನ್ನು ಎಗರಿಸಿ ಚಿನ್ನದ ಸರವನ್ನ ತೆಗೆದುಕೊಂಡ್ಬಿಟ್ಟಿದ್ರು. ಸದ್ಯ ಹೈದರಾಬಾದ್ನಲ್ಲಿ ಈ ಮಹಿಳೆ ನೆಲೆಸಿದ್ರು. ಸಂಕ್ರಾಂತಿ ಹಬ್ಬಕ್ಕೆ ಅಂತೇಳಿ ಊರಿಗೆ ಹೊರಟಿದ್ದಾಗ ಈ ಒಂದು ಘಟನೆ ನಡೆದಿದೆ. ಬೆಳಗಾವಿಯಲ್ಲಿ ಸೆಂಟ್ರಲ್ ಬಸ್ ಸ್ಟ್ಯಾಂಡಲ್ಲಿ ಬೀಡಿ ಅಲ್ಲಿಗೆ ಹೋಗುವಂತಹ ಬಸ್ಸನ್ನು ಏರಿ ಆ ಮಹಿಳೆ ಕುಳಿತಿದ್ರು. ಈ ವೇಳೆ ಖದೀಮರು ಮಹಿಳೆಯ ಬ್ಯಾಗನ್ನು ಕದ್ದಿದ್ದಾರೆ. ಕಳ್ಳತನ ಆಗ್ತಿದ್ದಂತೆ ಪೊಲೀಸರ ಗಮನಕ್ಕೆ ಮಹಿಳೆ ತಂದಿದ್ದಾರೆ. ಈ ವೇಳೆ ಪೊಲೀಸರು ತಕ್ಷಣ ಸೆಂಟ್ರಲ್ ಬಸ್ ಸ್ಟ್ಯಾಂಡ್ಗೆ ಬಂದ್ಬಿಟ್ಟು ತಪಾಸಣೆಯನ್ನು ನಡೆಸಿದ್ದಾರೆ. ಅಂದರೆ ಬಸ್ ಸಮೇತ ಕಳ್ಳರು ಬಸ್ನಲ್ಲೇ ಇರುವಂತಹ ಶಂಕೆಯನ್ನು ಪೊಲೀಸರು ವ್ಯಕ್ತಪಡಿಸಿ ಬಸ್ ಸಮೇತ ಎಲ್ಲಾ ಪ್ರಯಾಣಿಕರನ್ನ ತಪಾಸಣೆಗೆ ಒಳಪಡಿಸಿದಾಗ ಕಿಟಕಿಯಿಂದ ಚಿನ್ನದ ಸರವನ್ನ ಆಚೆ ಎಸೆದಿದ್ದಾರೆ ಖದೀಮರು. ಈ ವೇಳೆ ಪೊಲೀಸರು ಆರೋಪಿ ಶಂಕಿತ ಆರೋಪಿಗಳನ್ನ ವಶಕ್ಕೆ ಪಡ್ಕೊಂಡು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಬೆಳಗಾವಿಯಲ್ಲಿ ಒಂದು ವಿಲಕ್ಷಣ ಘಟನೆ ಬೆಳಕಿಗೆ ಬಂದಿದೆ. ಮಹಿಳೆ ಈ ಬಗ್ಗೆ ಮಾತನಾಡಿದ್ದಾರೆ, ಬನ್ನಿ ಕೇಳೋಣ ಆದ್ರೆ ಏನ್ ಹೇಳಿದ್ದಾರೆ ಅಂತ.
ನಾವು ಹೈದ್ರಾಬಾದಿಂದ ಇಲ್ಲಿ ಬೆಳಗಾವಿಗೆ ಬಂದ್ವಿ ರೀ. ಬೆಳಗಾವಿದಿಂದ ನಾನು ನೆಕ್ಸ್ಟ್ ಪಾರಿಶ್ವಾಡಕ್ಕೆ ಹೊಂಟಿದ್ನಿ. ಬಿ ಡಿ ಬಸ್ ಹತ್ತುವಾಗ ಹಿಂದ್ಗಡೆ ಹಾಕಿರೋ ಬ್ಯಾಗ್ದಿಂದ ಜೀಪ್ ಓಪನ್ ಮಾಡಿ ನಂದು ಸೈಡ್ ಬ್ಯಾಗ್ ತಗೊಂಡಿದ್ರು. ಅದ್ರೊಳಗೆ ನಂದು ಕ್ಯಾಶು, ಆಮೇಲೆ ತಾಳಿ ಇತ್ತು, ಮೂರು ತೊಲೆ ಮೇಲೆ ಗಂಟನಿತ್ತು. ಆಮೇಲೆ ಪೊಲೀಸರವರಿಗೆ, ಆಮೇಲೆ ಕಂಡಕ್ಟರ್ ಸರ್ನ ಕರ್ಕೊಂಡು ನಾವು ಪೊಲೀಸ್ ಅವರಿಗೆ ಕಂಪ್ಲೇಂಟ್ ಮಾಡಿದ್ವಿ ರೀ. ಪೊಲೀಸರು ಸರ್ಚ್ ಮಾಡುವಾಗ ಯಾರೋ ಕಿಟಕಿಯಿಂದ ಗಂಟನಷ್ಟ ಒಗ್ದಿದ್ದಾರೆ ರೀ. ಇವಾಗ ನಮಗೆ ಸಿಕ್ಕಿರೋದು ಗಂಟನಷ್ಟ ರೀ. ಇನ್ನು ನನ್ನ ಪರ್ಸು ಸಿಕ್ಕಿಲ್ಲ. ಆಮೇಲೆ ಪರ್ಸ್ ಒಳಗೆ ನನ್ನ ಕ್ಯಾಶ್ ಐತಿ, ಕ್ಯಾಶು ಸಿಕ್ಕಿಲ್ಲ. ಆಮೇಲೆ ಡಬ್ಬಿ ಅಟ್ಟು ಸಿಕ್ಕೈತ್ರಿ ಈಗ ಅದು ತಾಳಿ ಇಟ್ಟಿದ್ದು. ಇನ್ನೂ ನಮ್ಗೆ ಪರ್ಸು ಸಿಕ್ಕಿಲ್ಲ, ಕ್ಯಾಶು ಸಿಕ್ಕಿಲ್ಲ. ಅದನ್ನ ಎನ್ಕ್ವೈರಿ ಮಾಡತ್ತಾರೆ. ಕ್ಯಾಶು ಐದು ಸಾವಿರ ಮೇಲೆ ಐತ್ರಿ. ಇಲ್ಲ ಸರ್, ಹತ್ತೋ ಗಡಿಬಿಡಿಲಿ ನಮಗೂ ಗೊತ್ತಾಗಿಲ್ಲ ಯಾರಿದ್ರು. ನಾನು ಅಷ್ಟೊಂದು ಅಬ್ಸರ್ವ್ ಮಾಡಿಲ್ಲ ರೀ ಸರ್. ಅಂದರೆ ನನ್ನ ಎರಡು ಮಕ್ಳು ಇದ್ವಲ್ಲ, ತೊಗೊಂಡು ಹತ್ತೋದ್ರಲ್ಲಿ ನಾನು ಅಬ್ಸರ್ವ್ ಮಾಡಿಲ್ಲ ಸರ್. ಅವ್ರು ಎನ್ಕ್ವೈರಿ ಮಾಡ್ತಿದ್ದಾರೆ, ಮುಂದಿಂದ ಅವ್ರು ನೋಡ್ಕೋತಾರೆ.
ಅಂದ್ರೆ ಎಲ್ಲ ಬಸ್ನಲ್ಲೇ ಇತ್ತು, ಪೊಲೀಸರು ಮಾಡಂತೆ ಹೊರಗೆ ಹೋಗಿದ್ದಿದ್ದು.
ಹಾಂ, ಬಸ್ಸಲ್ಲಿ. ಹಾಂ, ಅವ್ರು ಬಂದು ಎನ್ಕ್ವೈರಿ ಮಾಡಿದ ನಂತರ ಬಸ್ಸಿನ ಗಾಲಿ ಪಕ್ಕ ಸಿಕ್ಕೈತ್ರಿ.
ನಿಮ್ಮ.